ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಎಗ್ ಫ್ರೂಟ್ ಈ ಹಣ್ಣಿನ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಎಗ್ ಫ್ರೂಟ್ನಲ್ಲಿರುವಂತಹ ಪೌಷ್ಟಿಕ ಗುಣಗಳು, ಔಷಧಿ ಗುಣಗಳು, ಬೆಳೆಸುವಂತಹ ರೀತಿ, ಬರುವಂತಹ ತಳಿಗಳು ಇತ್ಯಾದಿ ವಿಷಯಗಳ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ಎಂದಿನಂತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ನೆನಪಿಸಿಕೊಳ್ತೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಹಣ್ಣುಗಳ ಲೋಕದಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡೆದಿರುವ ಈ ಹಣ್ಣು ಮೊಟ್ಟೆ ತಿನ್ನದ ಸಸ್ಯಾಹಾರಿಗಳಿಗೆ ಸಸ್ಯಾಹಾರದ ರೂಪದಲ್ಲಿ ಹಣ್ಣಾಗಿದ್ದು, ಮೊಟ್ಟೆಯಲ್ಲಿರುವ ಪೋಷಕಾಂಶಗಳು ಇದರಲ್ಲಿದ್ದು ಮೊಟ್ಟೆಯ ಒಳಗಿನ ತಿರುಳಿನಲ್ಲಿರುವ ಹಳದಿ ಅಂಶ ಮತ್ತು ಆ ಹಣ್ಣಿನಲ್ಲಿರುವಂತಹ ಹಳದಿ ತಿರುಳು ಅಥವಾ ಪಲ್ಪ್ಸ್ ನೋಡಲು ಒಂದೇ ರೀತಿಯಲ್ಲಿ ಇರುವುದರಿಂದ ಇದಕ್ಕೆ ಮುಖ್ಯವಾಗಿ ಎಗ್ ಫ್ರೂಟ್ ಅಥವಾ ಮೊಟ್ಟೆ ಹಣ್ಣು ಎನ್ನುತ್ತಾರೆ. ಈ ಹಣ್ಣಿನ ಗಿಡಗಳಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಹೂವು ಬಂದು ಜೂನ್ ಜುಲೈ ತಿಂಗಳಲ್ಲಿ ಹಣ್ಣು ಕಟಾವಿಗೆ ಸಿದ್ಧವಾಗ್ತದೆ. ಅಂದರೆ ಮಾವಿನ ಇಳುವರಿ ಮುಗಿದ ಕೂಡಲೇ ಇದರ ಇಳುವರಿ ಬರಲಾರಂಭಿಸುತ್ತದೆ. ಮಾವಿನ ಕಾಯಿ ಸಾಮಾನ್ಯವಾಗಿ ಉದ್ದವಾಗಿದ್ದರೆ ಈ ಹಣ್ಣು ಮುಖ್ಯವಾಗಿ ದುಂಡಗೆ ಇರುತ್ತದೆ. ಇದರ ಎಲೆಗಳು ಮತ್ತು ಮಾವಿನ ಗಿಡಗಳ ಎಲೆಗಳು ನೋಡಲು ಒಂದೇ ತರ ಕಾಣಿಸ್ತದೆ. ಮಾವಿನ ಹಣ್ಣು ಸಿಹಿಯಾಗಿದ್ದರೆ ಈ ಎಗ್ ಫ್ರೂಟ್ ಸಿಹಿಯೂ ಅಲ್ಲ, ಹುಳಿಯೂ ಅಲ್ಲ, ತನ್ನದೇ ಆದಂತಹ ಒಂದು ರುಚಿಯನ್ನು ಹೊಂದಿದ್ದು, ಒಡೆದು ನೋಡಿದರೆ ತುಪ್ಪದಂತಿರುವಂತಹ ಪಲ್ಪ್ ಇರುತ್ತದೆ. ಇದನ್ನು ಹೀಗೆ ತಿನ್ನಬಹುದು. ಮುಖ್ಯವಾಗಿ ಇದನ್ನು ಜ್ಯೂಸ್ ತಯಾರಿಸಲು ಮತ್ತೆ ಹಲ್ವಾ ತಯಾರಿಸಲು ಬಳಸಲಾಗ್ತದೆ. ಮಿಲ್ಕ್ ಶೇಕ್ ತಯಾರಿಸಲು ಹೇಳಿ ಮಾಡಿಸಿದಂತಹ ಇದು ಹಣ್ಣಾಗಿರ್ತದೆ. ಬಟರ್ ಫ್ರೂಟ್ ತರನೇ ಮಿಲ್ಕ್ ಶೇಕ್ ಮಾಡಿಕೊಳ್ಳಬಹುದಾಗಿದೆ. ಇದರ ಒಳಗೆ ಇರುವಂತಹ ಬೀಜದಿಂದ ಸಸ್ಯಾಭಿವೃದ್ಧಿ ಪಡಿಸಲಾಗ್ತದೆ. ಇದು ಉಷ್ಣವಲಯದ ಬೆಳೆಯಾಗಿದ್ದು ಸಾಧಾರಣ ಜೂನ್ ತಿಂಗಳಲ್ಲಿ ಇದರ ನಾಟಿ ಮಾಡಬೇಕಾಗ್ತದೆ. ನಾಟಿ ಮಾಡಿದ 2 ವರ್ಷಗಳಲ್ಲಿ ಗಿಡಗಳಿಂದ ಫಸಲು ಪಡೆಯಬಹುದಾಗಿದೆ. ಕಸಿ ಕಟ್ಟಿದ ಗಿಡಗಳಿಂದ 1 ವರ್ಷದಿಂದಲೇ ನಾವು ಇಳುವರಿ ಪಡೆಯಬಹುದಾಗಿದೆ. ಇದನ್ನು ಗಿಡದಿಂದ ಗಿಡಕ್ಕೆ 20 ಅಡಿ ಮತ್ತು ಸಾಲಿನಿಂದ ಸಾಲಿಗೆ ಕೂಡ ಒಂದು 20 ಅಡಿ ಅಂತರದಲ್ಲಿ ನಾಟಿ ಮಾಡಿದರೆ ಉತ್ತಮವಾಗುತ್ತದೆ. ಮೂಲತಃ ದಕ್ಷಿಣ ಮೆಕ್ಸಿಕೋದ ಗಿಡವಾಗಿರುವ ಇದು ಇದರಲ್ಲಿರುವಂತಹ ತಳಿಗಳ ಅಭಿವೃದ್ಧಿಗೆ ಹೆಚ್ಚಿನ ಕೆಲಸ ಆಗಿಲ್ಲವಾದ್ರಿಂದ ಇದು ಹೆಚ್ಚು ಪ್ರಸಿದ್ಧಿಯನ್ನು ಕೂಡ ಪಡೆದಿರುವುದಿಲ್ಲ. ಆದರೆ ಇತ್ತೀಚೆಗೆ ಕೆಲ ರೈತರು ಇದನ್ನು ಕಮರ್ಷಿಯಲ್ ಆಗಿ ಬೆಳೆಸಿ ಮಾರುಕಟ್ಟೆಯಲ್ಲಿ ಪರಿಚಯಿಸುತ್ತಿರುವುದರಿಂದ ಉತ್ತಮ ಮಟ್ಟದ ಲಾಭ ಗಳಿಸುತ್ತಿದ್ದಾರೆ. ಈ ಬೆಳೆಗೆ ಮುಖ್ಯವಾಗಿ ನೀರು ಬಸಿದು ಹೋಗುವಂತಹ ಕಪ್ಪು ಅಥವಾ ಕೆಂಪು ಫಲವತ್ತಾದ ಮಣ್ಣು ಯೋಗ್ಯವಾಗಿದ್ದು, ಮಣ್ಣಿನ pH value 5ರಿಂದ 6 ಇದ್ದರೆ ಉತ್ತಮವಾಗುತ್ತದೆ. ಇದಕ್ಕೆ ದಿನದ ಒಂದು 5-6 ಗಂಟೆಯ ಬಿಸಿಲು ಬೇಕಾಗ್ತದೆ. ತೆಂಗು, ಅಡಿಕೆ ಗಿಡಗಳ ಮಧ್ಯೆ ಅಂತರ್ ಬೆಳೆಯಾಗಿ ಬೆಳೆಸಿದಲ್ಲಿ ಒಂದೆರಡು ವರ್ಷಗಳ ನಂತರ ಇವುಗಳಿಗೆ ಹೆಚ್ಚಿನ ನೀರಿನ ಅವಶ್ಯಕತೆಯೂ ಇರುವುದಿಲ್ಲ. ಸುಲಭವಾಗಿ ಇದು ಬೆಳ್ಕೊಳ್ತದೆ. ಇದು ಫ್ರೂಟ್ ಅಂದರೆ ಮೊಟ್ಟೆ ಹಣ್ಣು ಗಿಡದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿರ್ತದೆ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.